Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವಿರಾಜಪೇಟೆ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಶುದ್ಧ ಕುಡಿಯುವ ಬಿಸಿ ನೀರಿನ ವ್ಯವಸ್ಥೆ ಕಲ್ಪಿಸಿದ ಶಾಸಕ ಎ.ಎಸ್. ಪೊನ್ನಣ್ಣ. ತಮ್ಮ ವೈಯಕ್ತಿಕ ಕೊಡುಗೆಯಾಗಿ ಸಾರ್ವಜನಿಕ ಅನುಕೂಲಕ್ಕಾಗಿ ವ್ಯವಸ್ಥೆ ಕಲ್ಪಿಸಿದ ಕ್ಷೇತ್ರದ ಶಾಸಕರು. ಐವತ್ತೊಂದನೇ ವರ್ಷದ ಹುಟ್ಟು ಹಬ್ಬದಲ್ಲಿ ಭಾಗವಹಿಸಿದ್ದ ಶಾಸಕ ಎ.ಎಸ್. ಪೊನ್ನಣ್ಣ. ವಿರಾಜಪೇಟೆ ಪುರಸಭಾ ಅಧ್ಯಕ್ಷೆ ದೇಚಮ್ಮ ಕಾಳಪ್ಪ ಅಧ್ಯಕ್ಷತೆಯಲ್ಲಿ ಜರುಗಿದ ಅರ್ಥಪೂರ್ಣ ಕಾರ್ಯಕ್ರಮ. ಸಾರ್ವಜನಿಕರಿಗೆ ಬೆಳಿಗ್ಗೆಯ ಉಚಿತ ಉಪಹಾರದೊಂದಿಗೆ ಆರಂಭವಾದ ಹುಟ್ಟುಹಬ್ಬದ ಕಾರ್ಯಕ್ರಮ. ಬಸ್ ನಿಲ್ದಾಣದಲ್ಲಿ ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಿದ್ದ ಪುರಸಭಾ ಆಡಳಿತ ಮಂಡಳಿ. ಶಾಸಕ ಎ.ಎಸ್. ಪೊನ್ನಣ್ಣನವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ಕೇಕ್ ಕತ್ತರಿಸಿದ ಅಭಿಮಾನಿ ಬಳಗ. ಪುರಸಭಾ ಪೌರ ಕಾರ್ಮಿಕರಿಂದ ಹೂಗುಚ್ಛ ಸ್ವೀಕರಿಸಿ ಖುಷಿಪಟ್ಟ ಶಾಸಕ ಎ.ಎಸ್. ಪೊನ್ನಣ್ಣ. ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಸಾಥ್ ನೀಡಿದ ಶಾಸಕ ಪೊನ್ನಣ್ಣನವರ ಪತ್ನಿ ಕಾಂಚನಾ ಪೊನ್ನಣ್ಣ. ಅಪಾರ ಅಭಿಮಾನಿ ಬಳಗದಿಂದ ಹುಟ್ಟುಹಬ್ಬದ ಶುಭ ಹಾರೈಕೆ. ಶಾಸಕರೊಂದಿಗೆ ಫೋಟೋ ತೆಗೆಸಿಕೊಳ್ಳಲು ಮುಗಿಬಿದ್ದ ಅಭಿಮಾನಿಗಳು. ವಿರಾಜಪೇಟೆಯ ಕೆಎಸ್ಆರ್ಟಿಸಿ ಆವರಣದಲ್ಲಿ ಹಬ್ಬದ ಸಂಭ್ರಮ. ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ತೀತಿರ ಧರ್ಮಜ ಉತ್ತಪ್ಪ ಸೇರಿದಂತೆ ಅನೇಕ ಗಣ್ಯರ ಪಾಲ್ಗೊಳ್ಳುವಿಕೆ.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಎ ಎಸ್ ಪೊನ್ನಣ್ಣವರು ಈ ಕ್ಷೇತ್ರದ ಶಾಸಕರಾಗಿ ಈಗಾಗಲೇ ಎರಡು ವರ್ಷ ಪೂರೈಸಿದೆ. ಈ ಸಂದರ್ಭದಲ್ಲಿ ಐವತ್ತೊಂದನೇ ಹುಟ್ಟುಹಬ್ಬ ಸಂಭ್ರಮನ ಎಲ್ಲೆಡೆ ಕ್ಷೇತ್ರದಲ್ಲಿ ಆಚರಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ವಿರಾಜಪೇಟೆ ಪುರಸಭೆಯ ವತಿಯಿಂದ ಒಂದು ಹಲವು ಕಾರ್ಯಕ್ರಮಗಳು ಕೂಡ ಆಗ್ತಾ ಇದೆ. ಈಗ ನಾನು K S R T C bus ನಿಲ್ದಾಣದಲ್ಲಿ ಇದ್ದೀನಿ. ನಾನಾ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ. ಎಲ್ಲನೂ ಕೂಡ ನಾನು ಇಲ್ಲಿ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ವಿಶೇಷವಾಗಿ ಹಲವು ಕೊಡುಗೆಗಳನ್ನು ಕೂಡ ಇವತ್ತು ಈ ಕ್ಷೇತ್ರದ ಶಾಸಕ ಎಸ್ ಪೊನ್ನಣ್ಣವ್ರು ಕೊಡ್ತಾ ಇದ್ದಾರೆ. ಅದು ವಿರಾಜಪೇಟೆ ಬಸ್ ನಿಲ್ದಾಣದಲ್ಲಿ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆಯೂ ಕೂಡ ನಾನು ತಿಳಿಸ್ತೀನಿ. ಬನ್ನಿ, ಇಲ್ಲಿಯ ಆಯೋಜಕರನ್ನ ಮಾತಾಡ್ಸೋಣ, ಕೆಲವು ಮುಖಂಡರು ಕೂಡ ಮಾತಾಡಿಸಿ ಈ ಒಂದು ಸಂತೋಷದ ಕೂಟ ಯಾವ ರೀತಿ ಇವತ್ತು ಹುಟ್ಟುಹಬ್ಬ ಆಚರಣೆ ಆಗ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಹುಟ್ಟುಹಬ್ಬದ ಕೊಡುಗೆಯಾಗಿ ಸ್ವತಃ ಈ ಕ್ಷೇತ್ರದ ಶಾಸಕರು ಸಾರ್ವಜನಿಕರ ಅನುಕೂಲಕ್ಕಾಗಿ ಬಸ್ ನಿಲ್ದಾಣದಲ್ಲಿ ಇಂಥ ಒಂದು ಬಿಸಿ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗ ಇದರಲ್ಲಿ ತಣ್ಣೀರು ಹಾಗೂ ಬಿಸಿನೀರು ಮತ್ತು ಶುದ್ಧ ಕುಡಿಯುವ ನೀರನ್ನು ಈ ಒಂದು ಘಟಕ ಇಲ್ಲಿ ಆರಂಭ ಆಗಿದೆ. ಇವತ್ತು ಕೆಲವೇ ಕ್ಷಣಗಳಲ್ಲಿ ಇದು ಸಾರ್ವಜನಿಕರ ಸೇವೆಗೆ ಲಭ್ಯ ಆಗ್ತದೆ.
ಇದು ಕೂಡ ಇವರ ಒಂದು ವಿಶೇಷವಾದಂಥ ಕೊಡುಗೆಯಲ್ಲಿ ಇದೊಂದು ಅಪರೂಪದ ಕೊಡುಗೆ ಅಂತೇಳಿ ಕೂಡ ಹೇಳ್ಬೋದು. ವಿರಾಜಪೇಟೆಯ ಪುರಸಭಾ ಡೈನಮಿಕ್ ಲೀಡರ್ಸ್ ಅಂತ ಏನು ಹೇಳ್ತೀವಿ ನಾವು, ಅವರು ಕೂಡ ಈ ಕ್ಷೇತ್ರದ ಶಾಸಕರೊಟ್ಟಿಗೆ ಅತ್ಯಂತ ಆತ್ಮೀಯವಾಗಿದ್ದಾರೆ. ಎಲ್ಲ ಕೆಲಸಗಳನ್ನು ಈ ಭಾಗದಲ್ಲಿ ಮಾಡಬೇಕಂದ್ರೆ ಮುಂಚೂಣಿಯಲ್ಲಿ ಮತೀನ್ ಬರ್ತಾರೆ, ರಾಫಿ ಬರ್ತಾರೆ, ಅಧ್ಯಕ್ಷರು ಎಲ್ಲರೂ ಕೂಡ ಬರ್ತಾರೆ. ನಮ್ಮ ಜೊತೆಗಿದ್ದಾರೆ ಇವತ್ತು. ಬೆಳಗ್ಗೆಯಿಂದನೂ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡಿದ್ದಾರೆ. ಸರ್, ಬೆಳಗ್ಗೆ ಯಾವ ರೀತಿ ಕಾರ್ಯಕ್ರಮ?
ಇವತ್ತು ಏನು ನಮ್ಮ ಮೊಟ್ಟ ಮೊದಲಿಗೆ ನಮ್ಮ ಶ ಜನಪ್ರಿಯ ಶಾಸಕರ ಹುಟ್ಟುಹಬ್ಬದ ಶುಭಾಶಯ ಮೂಲಕ ನಾವು ಬೆಳಿಗ್ಗೆ ಏಳುವರೆ ಗಂಟೆಗೆ ಬ್ರೇಕ್ಫಾಸ್ಟ್ ಕೊಟ್ಟಿದ್ದೀವಿ. ಒಂದು ನೂರಿಂದ ಮುನ್ನೂರು ಜನ ಅಷ್ಟು ಬ್ರೇಕ್ಫಾಸ್ಟ್ ಖಾಲಿಯಾಗಿದೆ. ಅದಾದಮೇಲೆ ನಾವು ಏನು ಮಾಡಿದ್ದೀವಿ, ಇವತ್ತು ಇಲ್ಲಿ ಬ್ರೇಕ್ಫಾಸ್ಟ್ ಇಲ್ಲಿ K S R T C bus stand ಹತ್ರ, ಮತ್ತು ನಾವು ವಾಟರ್ ಫಿಲ್ಟರ್, ಇಲ್ಲಿ ಜನರಿಗೆ ತುಂಬ ಸಮಸ್ಯೆ ಇತ್ತು. ಸಮಸ್ಯೆ ಇರೋದ್ರಿಂದ ಬಿಸಿನೀರು, ತಣ್ಣೀರು, ಕೋಲ್ಡ್ ವಾಟರ್ ಮೂರು ಇದು ಇರೋದೊಂದು ಶಾಸಕರು ಕೊಡುಗೆ ಕೊಟ್ಟಿದ್ದಾರೆ ಒಂದು ವಾಟರ್ ಫಿಲ್ಟರ್, ಅದನ್ನು ನಾವು ಇವತ್ತು ಇನಾಗ್ರೇಷನ್ ಇದೆ. ಮತ್ತು ಕೇಕ್ ಕೇಕ್ ನಾವು ಇವತ್ತು ಕಟ್ ಮಾಡ್ತೀವಿ. ಅದಾದಮೇಲೆ ಏಳು ಗಂಟೆಗೆ ನಮ್ಮದು ಸೆಂಟೆನ್ಸ್ ಚರ್ಚ್ ಹಾಲಿನಲ್ಲಿ ನಾವು ಇವತ್ತು ಏನು ಊಟದ ಮತ್ತು ವ್ಯವಸ್ಥೆ ಮಾಡಿದ್ವಿ. ಅಲ್ಲಿಯೂ ಕೇಕ್ ಕತ್ತರಿಸೋ ಮೂಲಕ ನಾವು ಮತ್ತು ಮೆಡಿಕಲ್ ಕ್ಯಾಂಪು, ಮೆಡಿಕಲ್ ಚೆಕಪ್ಪು ನಡೀತಾ ಇದೆ. ಈ ಥರ ನಾವು ಹುಟ್ಟುಹಬ್ಬ ವಿವಿ ಬೇರೆ ಬೇರೆ ಕ್ರಮ ಕಾರ್ಯಕ್ರಮ ನಾವು ವಿವಿಧವಾಗಿ ನಮ್ಮ ನಮ್ಮ ಶಾಸಕರ ಯಾವ ಥರ ಇದ್ದಾರೆ ಅಂದರೆ ನಮ್ಮ ಶಾಸಕರಿಗೆ ಎಷ್ಟು ಜನ ಮೆಚ್ಚುಗೆ ಇದೆ ಅಂತ ಈ ಒಂದು ಅವರ ಹುಟ್ಟುಹಬ್ಬದಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಎಲ್ಲ ಕ್ಷೇತ್ರದ ಎಲ್ಲ ಕಡೆ ಭಾಗಮಂಡಲದಿಂದ ಹಿಡಿದು ಕುಟ್ಟದವರೆಗೆ ಎಲ್ಲ ವಿಲೇಜ್, ಎಲ್ಲ ಪಂಚಾಯತಿಲಿ ಆ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಈ ಥರ ಒಂದು ಹಬ್ಬ ಆಚರಿಸೋ ನಾವು ನಾವು ಚರಿತ್ರೆಯಲ್ಲಿ ಮೊಟ್ಟ ಮೊದಲು ಈ ಕ್ಷೇತ್ರದಲ್ಲಿ ನಾವು ಕಾಣ್ತಾ ಇರೋದು ಒಂದು ಈ ಶಾಸಕರು ಬಂದ ಮೇಲೆ ಮಾತ್ರ. ಈ ಚ ಯಾಕೆಂದರೆ ಯಾಕೆ ಕಾಣ್ತಾ ಇದ್ದಾರೆ ಅಂದರೆ ನಾವು ಅವರು ಅಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಅವರು ದಿನ ರಾತ್ರಿ ಬೆಳಿಗ್ಗೆ ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ನಮ್ಮ ಶಾಸಕರು ಜನರಿಗಾಗಿ ದುಡಿತಾ ಇದ್ದಾರೆ. ಆದ್ದರಿಂದ ಆ ಜನರು ಯಾವ ಥರ ಅವ್ರನ್ನ ಪ್ರೀತಿಸ್ಬೇಕಂತ ಅರ್ಥ ಆಗ್ತಾ ಇಲ್ಲ. ಈ ಮೂಲಕ ಅವ್ರನ್ನ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ.
ಸರ್, ನೀವು ಎಷ್ಟು ಖುಷಿಲಿದ್ದೀರಿ ಸರ್?
ಸರ್, ಇದು ಸಂಭ್ರಮ. ಯಾಕೆಂತ ಹೇಳಿದ್ರೆ ನಮ್ಮ ಊರಲ್ಲಿ ಒಂದು ಉರುಸು, ನೇರ್ಚೆ, ಬೋಟ್ನಮ್ಮೆ, ಜಾತ್ರೆಗಳು ಇದೆಲ್ಲ ಸಹಜವಾಗಿ ಒಂದೊಂದು ಊರಿಗೆ ಸೀಮಿತ. ಇದು ಎಂಟೈರ್ ಕೊಡಗು ಜಿಲ್ಲೆಗೆ ಒಂದು ಸಂಭ್ರಮ ದಿನ. ಯಾಕೆಂತ ಹೇಳಿದ್ರೆ ನಾವು ಕಳೆದ ಮೂರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಿರಂತರವಾಗಿ ನಾನು ನನ್ನ ಸ್ನೇಹಿತರೆಲ್ಲ ಸೇರಿಕೊಂಡು ಈ ಒಂದು ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ಇದಕ್ಕೆಲ್ಲ ಮೂಲ ಕಾರಣ ಏನು ಅಂತ ಹೇಳಿದ್ರೆ ಅವರು ನಮಗೆ ನೀಡುತ್ತಾ ಇರುವಂಥ ಒಂದು ಪ್ರೋತ್ಸಾಹ ಮತ್ತು ನಮ್ಮ ಕ್ಷೇತ್ರವನ್ನು ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು ಅಂತೇಳಿ ಅವರು ಪಟ್ಟಿರುವ ತ ಪಣ. ಇದಕ್ಕೆ ದೇವರು ಅವರಿಗೆ ಆರೋಗ್ಯ ಆಯುಸ್ಸನ್ನು ನೀಡಿ ಅನುಗ್ರಹಿಸಲಿ. ಈ ವಿರಾಜಪೇಟೆಯ ಪುರಸಭೆಯ ಸರ್ವ ನಾಗರಿಕರ ಪರವಾಗಿ ಮಾನ್ಯ ಶಾಸಕರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತೇನೆ. ಯಾಕೆಂತ ಹೇಳಿದ್ರೆ ಈ ದಿನ ಒಂದು ಸಂಭ್ರಮದ ದಿನ. ಎಲ್ಲ ನಮ್ಮ ಕಾರ್ಯಕರ್ತರು ಒಟ್ಟ ಒಗ್ಗಟ್ಟಾಗಿ ಒಂದಾಗಿ ವಿರಾಜಪೇಟೆ ವಿವಿಧ ಭಾಗದಲ್ಲಿ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಧನ್ಯವಾದಗಳು ಸರ್.
ವಿರಾಜಪೇಟೆ ಪುರಸಭಾ ಅಧ್ಯಕ್ಷರು ಸದಾ ಲವಲಕಿಂದ ಇರ್ತಾರೆ, ಸದಾ ಹಸನ್ಮುಖಿ, ಎಲ್ಲರೊಂದಿಗೆ ಮುಕ್ತವಾಗಿ ಬೆರೀತಾರೆ. ಏನಾದ್ರು ಒಂದು ಹೊಸ ಯೋಜನೆಯನ್ನು ತರೋದೇ ಇವ್ರದ್ದು ಮೂಲ ಉದ್ದೇಶ. ಈ ಭಾಗದಲ್ಲಿ ಅಧಿಕಾರದ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಇವರು ವಿಶೇಷವಾಗಿ ಮಾಡಿದ್ದಾರೆ. ಇವತ್ತು ಹುಟ್ಟುಹಬ್ಬನೂ ಕೂಡ ಒಂದು ವಿಭಿನ್ನ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಆ ಇದು ಕೂಡ ಅವರ ಒಂದು ವಿಶೇಷ ಕಾಳಜಿ ಮತ್ತು ಶಾಸಕರ ಮೇಲೆ ಇರ್ತಕ್ಕಂಥ ಅಭಿಮಾನ. ನಮ್ಮ ಜೊತೆಗಿದ್ದಾರೆ ದೇಚಮ್ಮ ಕಾಳಪ್ಪನವರು, ಮನೆ ಪಂಡ. ಬನ್ನಿ ಮಾತಾಡ್ಸೋಣ. ಮೇಡಮ್, ಇವತ್ತು ಎಷ್ಟು ಸಂತೋಷವಾಗಿದ್ದೀರಿ?
ಬಹಳ ಖುಷಿ ಕೊಟ್ಟಿದೆ. ಖುಷಿ ಅಂತ ಹೇಳಲಿಕ್ಕೆ ನಮ್ಮ ಆ, ಹೇಗೆ ನಾವು ಎಕ್ಸ್ಪ್ರೆಸ್ ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ವಿರಾಜಪೇಟೆ ಆದ್ಯಂತ ಇರುವಂತಹ ನಮ್ಮ ನಾಗರಿಕರು ಹಾಗೂ ಶಾಸಕರ ಅಭಿಮಾನಿಗಳು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅವರ ಹುಟ್ಟುಹಬ್ಬನ ಆಚರಿಸ್ತಾ ಇರೋದೇ ನೋಡೋದೇ ಒಂದು ಆಶ್ಚರ್ಯ ಅನಿಸ್ತಾ ಇದೆ. ಹಬ್ಬದ ಆ, ನ- ಪ್ರಯುಕ್ತವಾಗಿ ಇವತ್ತು ನಾವು ಪುರಸಭೆ ಆದ್ಯಂತ ಕೆಲವೊಂದು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ಕೊಂಡಿದ್ದೇವೆ. ಹಾಗೆ ಎ ಎಸ್ ಪಿ ಬಳಗದ ವತಿಯಿಂದ ಇವತ್ತು ಚೌಕಿಯಲ್ಲಿ ಬೆಳಿಗ್ಗೆ ಏಳುವರೆ ಗಂಟೆಗೆ ನಾವು ಬ್ರೇಕ್ಫಾಸ್ಟ್ಗಳನ್ನ ನಮ್ಮಲ್ಲಿರುವಂತಹ ನಾಗರಿಕರಿಗೆ, ಸಾರ್ವಜನಿಕರಿಗೆ ನೀಡುವ ಮೂಲಕ ನಾವು ಆ, ಸರ್ದು ಹುಟ್ಟುಹಬ್ಬದ ಆಚರಣೆಯನ್ನು ಆರಂಭ ಮಾಡಿದ್ದೇವೆ.
ಹುಟ್ಟುಹಬ್ಬ ಆಚರಣೆ ಆರಂಭ ಮಾಡಿದ್ರು.
ಹಾಗೆ ಈಗ ಹನ್ನೊಂದು ಗಂಟೆಗೆ ನಾವು ಹನ್ನೊಂದು ಹನ್ನೊಂದುವರೆ ಗಂಟೆ ಒಳಗಡೆ ಆ, ಶಾಸಕರು ಇನ್ನೇನು K S R T C bus ನಿಲ್ ತಂಗು ನಿಲ್ದಾಣಕ್ಕೆ ಬರಲಿದ್ದಾರೆ. ಅದರ ಕಾತುರದಿಂದ ನೀವೀಗ ನೋಡ್ತಾ ಇದ್ದೀರಿ ಯಾವ ರೀತಿ ಸಾರ್ವಜನಿಕರೆಲ್ಲರೂ ಕಾಯ್ತಾ ಇದ್ದಾರೆ ಅಂತ. ಇದಕ್ಕಿಂತ ಅರ್ಧ ಗಂಟೆ ಮುಂಚಿತವಾಗಿ ಕೆಲವು ಹಿರಿಯರು ಹಾಗೂ ಕೆಲವು ಮಹಿಳೆಯರು ಶಾಸಕರೊಂದಿಗೆ ಫೋಟೋ ಹೊಡೆಸ್ಕೋಬೇಕು ಅಂತ ಹೇಳೋ ಅಂತ ಹೇಳ್ಕೊಂಡು ಬಹಳ ಹೊತ್ತು ಕಾದಿದಂತ ಸಂದರ್ಭಗಳನ್ನ ಕೂಡ ನಾವೀಗ ತಾನೇ ನಾವು ನೋಡಿದ್ದೇವೆ. ಈಗ ಶಾಸಕರ ಒಂದು ಆ, ಮುತುವರ್ಜಿಯಲ್ಲಿ ಈಗ ವಿರಾಜಪೇಟೆಯ K S R T C ತಂಗ್ bus ತ- ತಂಗು ನಿಲ್ದಾಣದಲ್ಲಿ ಪ್ಯೂರ್ ಡ್ರಿಂಕಿಂಗ್ ವಾಟರ್ದು ಒಂದು ಫಿಲ್ಟರ್ದು ಉದ್ಘಾಟನೆಯನ್ನು ಇನ್ನೇನೇ ಕೆಲವೇ ಕ್ಷಣಗಳಲ್ಲಿ ನೆರವೇರಲಿದೆ ಅಂತ ಹೇಳಲಿಕ್ಕೆ ಇಚ್ಛಿಸುತ್ತೇನೆ.
ಒಟ್ಟಾಗಿ ಇವತ್ತು ನೀವು ಫುಲ್ ಹ್ಯಾಪಿ ಇದ್ದೀರಿ?
ಹೌದು, ಬಹಳಷ್ಟು ಖುಷಿ, ಬಹಳಷ್ಟು ಖುಷಿ ಅಂತ ಹೇಳಿದ್ರೆ ನಮ್ಮ ಆ, ನಮ್ಮ ಬಳಗದ ಸ್ನೇಹಿತ ಬಳಗ ಏನಿದ್ದಾರೆ ಅವರು ಬಹಳ ಲವಲವಿಕೆಯಿಂದ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಅದೇ ನಮ್ಮ ಗೆಲುವು ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುತ್ತೇನೆ ಈ ಸಂದರ್ಭದಲ್ಲಿ. Thank you.
ಪೇಟೆ ಸ್ನೇಹಿತರ ಬಳಗದ ಸಂಸ್ಥಾಪಕರೊಬ್ಬರು ಕೂಡ ಇಲ್ಲಿ ಇದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸ್ತೇನೆ. ಸರ್, ಇವತ್ತು ಯಾವ ಯಾವ ರೀತಿ ಆಗಿದೆ?
ಎಲ್ಲರಿಗೂ ನಮಸ್ಕಾರ ತಿಳಿಸುತ್ತಾ, ಮೊಟ್ಟ ಮೊದಲನಾಗಿ ನಮ್ಮ ನೆಚ್ಚಿನ ಶಾಸಕರು, ಜನಪ್ರಿಯ ಶಾಸಕರು, ಇವರಿಗೆ ಐವತ್ತೊಂದನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ತಿಳಿಸುತ್ತಾ, ಇಂದು ಬೆಳಗ್ಗಿನಿಂದನೇ ಹ- ಹಲವು ವಿವಿಧ ವಿವಿಧ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಈಗ ನಗರದ K S R T C bus ನಿಲ್ದಾಣದ ಆವರಣದೊಳಗೆ ಶಾಸಕರಿಗೆ ಅತಿ ಕಾತುರದಿಂದ ಕಾಯ್ತಿದ್ದೇವೆ. ಇಲ್ಲಿ ಬಂದು ಶಾಸಕರು ಶುದ್ಧ ಕುಡಿಯುವ ನೀರಿನ ಉದ್ಘಾಟನೆಗೊಳಿಸಲಿದ್ದಾರೆ. ಹಾಗೆಯೇ ಶಾಸಕರ ಹುಟ್ಟುಹಬ್ಬದ ಅಂಗವಾಗಿ ಕೇಕ್ ಕತ್ತರಿಸಲು ನಾವು ಕಾ- ಕಾತುರದಿಂದ ಇಲ್ಲಿ ಕಾಯ್ತಿದ್ದೇವೆ ಮಾನ್ಯ ಶಾಸಕರಿಗೋಸ್ಕರ. ಹಾಗಾಗಿ ಶಾಸಕರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ತಾವೊಬ್ರು ಇಲ್ಲಿಯ ಪುರಸಭಾ ನಾಮನಿರ್ದೇಶಿತ ಸದಸ್ಯರಾಗಿ ಏನು ಹೇಳ್ತೀರಿ?
ಇ- ಇವತ್ತು ನಮಗೆಲ್ಲರಿಗೆ ಒಳ್ಳೆಯ ಹಬ್ಬ ಥರನೇ ಇದು. ನಮ್ಮ ನಾವು ಎಲ್ಲ ನಾವು ನಮ್ಮ ಎ ಎಸ್ ಪಿ ಟೀಮ್ ಏನಿದೆ ಎಲ್ಲರೂ ಸೇರಿಬಿಟ್ಟು ಹಲವಾರು ಕಾರ್ಯಕ್ರಮ ಎಲ್ಲ ಮಾಡಿ ಮಾಡಿದ್ದೀವಿ. ಎಲ್ಲರೂ ಸೇರ್ತಾ ಸೇರ್ತಾ ಇದ್ದಾರೆ. ನಮ್ಮ ಶಾಸಕರಿಗೆ ನಾವು ಎಲ್ಲ ವೇಟ್ ಮಾಡ್ತಾಯಿದ್ವಿ ಕೇಕ್ ಕತ್ತರಿಸಿಗೂ ಹಲವಾರು ಕ- ಕಾರ್ಯಕ್ರಮಗಳಿಗೆ ಇವತ್ತು.
ಹಬ್ಬದ ಸಂಭ್ರಮದಲ್ಲಿ ಇದ್ದೀರಿ ಒಟ್ಟಾಗಿ.
ಹೌದು. ಮತ್ತು ಅದೇ ರೀತಿ ನಮ್ಮ ಎ ಎಸ್ ಪೊನ್ನಣ್ಣ ಬಗ್ಗೆ ಹೇಳಬೇಕಂದ್ರೆ, ನಾವು ಆ್ಯಕ್ಚುಲಿ ನಮ್ಮ ಈ ವಿರಾಜಪೇಟೆ ಕ್ಷೇತ್ರವರೇ ನಾವು ಲಕ್ಕಿ ಅಂತ ಹೇಳಬೇಕು. ಇಂತಹ ನಮಗೆ ಒಂದು ಲೀಡರ್ ಸಿಕ್ಕಿದ್ದಾರೆ. ಸೊ ಈ ಥರ ಅಭಿವೃದ್ಧಿ ಒಂದು ಮಿನಿಟು ವೇಸ್ಟ್ ಮಾಡದೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಒಂದು ಮಲ್ಗೋದು ಟೈಮ್ ಬಿಟ್ಟು ಬಿಟ್ಟು ಬಾಕಿ ಎಲ್ಲ ಅವ್ರದ್ದು ಟೈಮಿಂಗಲ್ಲಿ ಅವ್ರ ಕೆಲಸ ಕಾರ್ಯಗಳೆಲ್ಲ ಇರ್ತಾರೆ. ಜನರ ಜೊತೆ ಸಂಪರ್ಕ, ಅಭಿವೃದ್ಧಿ, ಅದೇ ಕೆಲಸದಲ್ಲಿ ಅವರು ಗುರ್ಸ್ಕೊಂಡು ಇಷ್ಟು ಆಲ್ಮೋಸ್ಟ್ ಒಂದು ಎರಡೂವರೆ ವರ್ಷ ಆಯ್ತು. ಈಗ ಇನ್ನೂ ಅವರಿಗೆ ಉಜ್ವಲ ಇದು ಇನ್ನೂ ಕೆಲಸ ಮಾಡಲಿಕ್ಕೆ ಅವರಿಗೆ ಅವಕಾಶ ನೀಡಲಿ ಮತ್ತು ದೇವರು ಅವರಿಗೆ ಆರೋಗ್ಯ ಎಲ್ಲ ಕೊಡಲಿ ಅಂತ ನಾನು ಹಾರೈಸ್ತಾ ಅವರಿಗೆ ವಿಶ್ you happy birthday ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಇಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಕೂಡ ಆಗ್ತಾ ಇದೆ. ನುರಿತ ತಜ್ಞರೆಲ್ಲ ಇಲ್ಲಿ ಇದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸೋಣ. ಇದೆಲ್ಲವೂ ಕೂಡ ಎಸ್ ಪೊನ್ನಣ್ಣವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಕೆಲವು ಕಾರ್ಯಕ್ರಮಗಳು ಆಗ್ತಾ ಇದೆ. ಸರ್, ಏನೆಲ್ಲ ಆಗ್ತಾ ಇದೆ?
ಸರ್, ಎ ಎಸ್ ಪೊನ್ನಣ್ಣ ಪ್ರಯುಕ್ತ ಅವರ ಬರ್ತ್ಡೇ ಪ್ರಯುಕ್ತ ಇಂದ ಅಪೋಲೋ ಫಾರ್ಮಸಿಯಿಂದ ಸಕ್ಕರೆ ಕಾಯಿಲೆ ಮತ್ತು B P B P checkup camp ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಜನ ಇದೆಲ್ಲ ಪ್ರಯೋಜನ ಪಡೀತಾ ಇದ್ದಾರೆ?
ಈಗ ಒಂದು ಇನ್ನೂರು, ಬೆಳಗ್ಗೆಯಿಂದ ಇನ್ನೂರೈವತ್ತರಿಂದ ಮುನ್ನೂರು ಜನ ಸರ್ ಆಗ್ತಾ ಇದೆ.
ಹಾಂ, ಆಗ್ತಾ ಇದೆ ಎಮ್ ಎಲ್ ಎಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹುಟ್ಟುಹಬ್ಬದ ಶುಭಾಶಯಗಳು.
ಏನು ಏನು ವಿಶೇಷ ಕಾರ್ಯಕ್ರಮಗಳು ಏನು ಹೇಳ್ತೀರಿ?
ವಿಶೇಷ ವಿಶೇಷವೆಂದರೆ ಇವತ್ತು ನಮ್ಮ ವಿರಾಜಪೇಟೆ ಕ್ಷೇತ್ರದಲ್ಲೇ ಒಂದು ವಿಶೇಷತೆ, ನಾವು ಎಂದೂ ಕಂಡ್ ಕಂಡಿಲ್ಲದ ವಿಶೇಷತೆ ಇವತ್ತು ನಮ್ಮ ವಿರಾಜಪೇಟೆ ಕ್ಷೇತ್ರದಲ್ಲಿ ನಡೀತಿದೆ. ಯಾಕಂದರೆ ಎ ಎಸ್ ಪೊನ್ನಣ್ಣನವರ ಅಭಿವೃದ್ಧಿ ಕಾರ್ಯಗಳು ಬಹಳಷ್ಟಿದೆ. ಅದರಲ್ಲೂ ಇವತ್ತು ಅವರ ಐವತ್ತೊಂದನೆಯ ಹುಟ್ಟುಹಬ್ಬದ ಅಂಗವಾಗಿ ವಿವಿಧೆಡೆ ವಿರಾಜಪೇಟೆ ಕ್ಷೇತ್ರದ ಮೂಲೆ ಮೂಲೆಗಳಲ್ಲೂ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದೇವೆ. ಇದೇ ರೀತಿ ನಮ್ಮ ಪುರಸಭೆ ವತಿಯಿಂದ ಬೆಳಿಗ್ಗೆ ದೊಡ್ಡಟ್ಟಿ ಚೌಕಿಯಲ್ಲಿ ಬ್ರೇಕ್ಫಾಸ್ಟ್ ಒಂದು ವ್ಯವಸ್ಥೆ ಮಾಡಿದ್ರು. ಅದೇ ರೀತಿ ಇವಾಗ ಇಲ್ಲಿ ಒಂದು ಕೇಕ್ ಕಟ್ಟಿಂಗ್ ಇದೆ. ಮತ್ತೆ ಸರ್ ಪೊನ್ನಣ್ಣ ಅವರ ಹೆಸರಲ್ಲಿ ಒಂದು ನೀರಿನ ಘಟಕ ಉದ್ಘಾಟನೆ ಇದೆ. ಬ್ಲಡ್ ಕ್ಯಾಂಪ್ ತುಂಬಾ ಒಂದು ಬ್ಲಡ್ ಕ್ಯಾಂಪ್ ನಡೀತಾ ಇದೆ ಹುದಿಕೇರಿಯಲ್ಲಿ. ಬಹಳ ಸಂತೋಷ ಆಗುತ್ತೆ, ಬಹಳ ಹೆಮ್ಮೆ ಆಗುತ್ತೆ ನಮಗೆ ನಮ್ಮ ಈ ಶಾಸಕರು ನಮಗೆ ಸಿಕ್ಕಿರೋದು. ನಾವು ಬಹಳ ವರ್ಷಗಳಿಂದ ಶಾಸಕರನ್ನು ನೋಡಿದ್ದೇವೆ. ಇವತ್ತು ನಮ್ಮ ಈ ಶಾಸಕರಲ್ಲಿ ಸಿನಿಮಾ ರೀತಿಯಲ್ಲಿ ನೋಡೋಕ್ಕೊಂದು ವ್ಯವಸ್ಥೆ ಇದೆ. ಉದಾಹರಣೆ ಏನಂದ್ರೆ, ನಾವು ಸರ್ ಮನೆ ಮುಂಭಾಗದಲ್ಲಿ ಹೋಗ್ಬೇಕಾದ್ರೆ ಯಾವತ್ತೂ ಕ್ರೌಡ್ ತುಂಬಿರ್ತದೆ. ಎಲ್ಲರ ಸಮಸ್ಯೆಗಳನ್ನು ಕೇಳಲು ನಮ್ಮ ಶಾಸಕರು ತಯಾರು. ಈ ಕ್ರೌಡ್ ಸೇರಿ ಎಮ್ ಎಲ್ ಅನ್ನ ಕಾಯ್ಕೊಂಡಿರೋದು, ಈ ತರ ಕಾಯೋದು ನಾವು ಸಿನಿಮಾದಲ್ಲಿ ನೋಡಿದ್ದೀವಿ. ಇವತ್ತು ನಮ್ಮ ಊರಲ್ಲಿ ನಾವು ವಿರಾಜಪೇಟೆ ನೀವು ಎ ಎಸ್ ಪೊನ್ನಣ್ಣ ಅವರ ಅದಕ್ಕೆ ಇದರಲ್ಲಿ ನೋಡ್ತಾ ಇದ್ದೇವೆ.
ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತೀರಿ?
ಎ ಎಸ್ ಪೊನ್ನಣ್ಣ ಅವರು ನಮ್ಮ ನೆಚ್ಚಿನ ಶಾಸಕರು ಹಾಗೂ ಕಾನೂನು ಸಲಹೆಗಾರರಿಗೆ ಹಬೀಬುಲ್ಲಾ ಮಾಡುತ್ತಿರುವ ಹುಟ್ಟುಹಬ್ಬದ ಶುಭಾಶಯಗಳು.
ವೀಕ್ಷಕರೀಗ ತಾವೇನು ನೋಡ್ತಾ ಇದ್ದೀರಿ, ವಿರಾಜಪೇಟೆ K S R T C bus ನಿಲ್ದಾಣಕ್ಕೆ ಆಗಮಿಸಿದ್ದಾರೆ ಆ ಕ್ಷೇತ್ರದ ಶಾಸಕರು. ಆ ಪೊನ್ನಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಎಲ್ಲರೂ ಕೂಡ ಕೋರ್ತಾ ಇದ್ದಾರೆ. ತಾವೀಗ ನೋಡ್ತಿರೋದು ಹೂಗುಚ್ಛಗಳನ್ನು ನೀಡೋದ್ರ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಎಲ್ಲ ಪ್ರಮುಖರು ಕೂಡ ಇಲ್ಲಿ ಇದ್ದಾರೆ. ಪುರಸಭೆಯ ಸದಸ್ಯರುಗಳು, ಪುರಸಭೆಯ ಆಡಳಿತಾಧಿಕಾರಿಗಳು, ಪುರಸಭೆಯ ಸಿಬ್ಬಂದಿಗಳು ಅತ್ಯಂತ ಖುಷಿಯಾಗಿ ಹೂಗುಚ್ಛಗಳನ್ನು ನೀಡ್ತಾ ಇದ್ದಾರೆ. ಹಾಂ ಹಾಂ ಹೂಗುಚ್ಛಗಳ ನೀಡಿ ಶುಭಾಶಯಗಳನ್ನ ಕೋರ್ತಾ ಇರೋದು ಈಗ ತಾವು ನೋಡ್ತಾ ಇದ್ದೀರ. ಪುರಸಭೆಯ ಪೌರ ಕಾರ್ಮಿಕರು ಕೂಡ ಇವ್ರನ್ನ ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ, ಹೂಗುಚ್ಛಗಳನ್ನ ಕೊಡ್ತಾ ಇದ್ದಾರೆ. ಒಟ್ಟಾಗಿ ವಿರಾಜಪೇಟೆ ನಗರದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಆದಂತಿದೆ. ಸ್ವಲ್ಪ ಹಿಂದೆ ಬನ್ನಿ ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ಈಗ ಜನ ಜಾಸ್ತಿ ಓಡಿ ಬನ್ನಿ.
ಆರೋಗ್ಯ ಶಿಬಿರದಲ್ಲಿ ಸ್ವತಃ ಶಾಸಕರು ತಮ್ಮ ಬ್ಲಡ್ಡನ್ನು ಚೆಕ್ ಮಾಡ್ಕೊಳ್ತಾ ಇದ್ದಾರೆ, ತಾವು ನೋಡ್ತಿರ್ಬೋದು. ಅವರ ದಂಪತಿಯವರು ಕೂಡ ಜೊತೆಯಲ್ಲಿದ್ದಾರೆ, ತಾವು ನೋಡ್ತಾ ಇದ್ದೀರಿ.
ಕೊಡಗು ಜಿಲ್ಲಾ ಅಧ್ಯಕ್ಷರು ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿ ಬಳಗ ಇಲ್ಲಿ ಸೇರಿರೋದನ್ನು ತಾವು ನೋಡ್ತಾ ಇದ್ದೀವಿ. ವಿರಾಜಪೇಟೆ ಪುರಸಭೆಯ ಅಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರುಗಳು, ನಾಗರಿಕರು, ಅಭಿಮಾನಿಗಳು ಎಲ್ಲರೂ ಕೂಡ ಕೇಕನ್ನು ಕಟ್ ಮಾಡ್ತಾ ಇದ್ದಾರೆ. ತಾವು ನೋಡ್ತಾ ಇರ್ಬೋದು, ಭಾರಿ ವಿಶೇಷವಾದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಅವರ ದಂಪತಿಯು ಕೂಡ ಜೊತೆಯಲ್ಲಿದ್ದಾರೆ. ಕೇಕನ್ನು ಇದೊಂದು ಸುಮಧುರ ಕ್ಷಣ ಅಂತ ಹೇಳ್ಬೋದು. ಸರಿ, ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಕೇಕನ್ನು ತಿನ್ನಿಸ್ತಾ ಇದ್ದಾರೆ ಎಲ್ಲರೂ. Virajpet K S R T C ಆವರಣದಲ್ಲಿ ನಿಲ್ದಾಣದಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಎಲ್ಲರೂ ಕೂಡ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. ಪುರಸಭಾ ಅಧ್ಯಕ್ಷರು ಕೇಕನ್ನು ತಿನ್ನಿಸುವ ಮೂಲಕ ಹುಟ್ಟುಹಬ್ಬ ಆಚರಣೆಯನ್ನು ಮಾಡ್ತಾರೆ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.